ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ. ನಿಮ್ಮ ಸೆಕೆಂಡ್ ವೆಹಿಕಲ್ ಯಾವುದೇ ಇದ್ದರೂ, ನಿಮ್ಮ ಫ್ರೆಂಡ್ಸ್ ಇದ್ದರೂ ಸಹಿತ, ನಿಮ್ಮದು ಇದ್ದರೂ ಸಹಿತ ಶೇರ್ ಮಾಡಿ. ಶೇರ್ ಮಾಡಿದ ಮೇಲೆ ಕೆಲವೇ ನಿಮಿಷಗಳಲ್ಲಿ ನಾವೇ ನಿಮಗೆ ಕರೆ ಮಾಡ್ತೇವೆ. ಕರೆ ಮಾಡಿ ನಿಮ್ಮ ಗಾಡಿ ಡೀಟೇಲ್ಸ್ ಕೇಳಿಬಿಟ್ಟು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೇವೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾವುದೇ ನಮ್ಮ ವಿಡಿಯೋ ಬಿಟ್ಟರು ಸಹಿತ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಏನು ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ ಅಣ್ಣ.
ಸರ್, ಇದು ಮಹೀಂದ್ರ ಜೀತೋ ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ ಸರ್?
ಹಾಂ, ಹೌದು ರೀ.
ಏನು ರೀ ಸರ್ ಮಾಡಲ್ ಗಾಡಿ?
ಮಾಡಲ್ ನೋಡಿರಿ ಎರಡು ಸಾವಿರ ಹತ್ತೊಂಬತ್ತು, ಒಂಬತ್ತನೇ ತಿಂಗಳ.
ಓಕೆ, ಹತ್ತೊಂಬತ್ತು ಒಂಬತ್ತನೇ ತಿಂಗಳಾ?
ಹಾಂ ರೀ.
ಓಕೆ ಸರ್, ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ?
ರನ್ನಿಂಗ್ ಐವತ್ತು ಸಾವಿರ ಹೊಡ್ಯದ ನೋಡಿರಿ.
Okay sir, owner sir?
Owner second.
ನೀವು ಸೆಕೆಂಡ್ ತೊಗೊಳೋರು ತರ್ಡಾ?
ಹಾಂ, ತೊಗೋರಿ ಮೂರನೇ ಓನರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಗಾಡಿಗೆ?
ಹಾಂ, ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಡ್ಯೂ ಅದ ರೀ.
ಇನ್ಶೂರೆನ್ಸ್ ಡ್ಯೂ ಐತ್ರಾ?
ಹಾಂ, ಇಪ್ಪತ್ತೈದಕ್ಕೆ ಪಾಸಿಂಗ್ ಮುಗ್ತದೆ ರೀ.
ಓಕೆ, ಅದೇನು ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಿ, ಏನು ಮಾಡ್ತೀರಿ ಸರ್ ಅದು?
ಇನ್ಸೂರೆನ್ಸ್ ಕಟ್ಟಿ ಕೊಡೋದ್ರೆ ಕಟ್ಟಿ ಕೊಡ್ತೀನಿ ರೀ.
ಓಕೆ, ಎರಡು ಆಪ್ಷನ್ಸು.
ಹಾಂ, ಎರಡು ಆಪ್ಷನ್ಸ್.
ಓಕೆ ಸರ್, ಓಕೆ. ತೊಟ್ಟಿ ಎಷ್ಟು ಫೀಟ್ ಬರುತ್ತೆ ಸರ್ ಗಾಡಿಗೆ?
ಆರೂವರೆ ಫೀಟ್ ಆತು ನೋಡಿರಿ. ಏಳು ಸಿಕ್ಸ್ಟಿ ಅಂದರೆ ಏಳು ಏಳು ಹದಿನಾರು ಇಂಚ್ ಅಂತ ಅದು.
ಓಕೆ ಸರ್, ಓಕೆ.
ಹಾಂ.
ಇವಾಗ ನೀವು ಸೆಕೆಂಡ್ ನೀವು ಸೆಕೆಂಡ್ ಓನರ್ ತೊಗೊಳೋರು ತರ್ಡ್ ಓನರ್ ಅಂದ್ರಲ್ಲ?
ಹಾಂ, ಮೂರನೇ ಓನರ್ ಅಣ್ಣ ತೊಗೋರಿ.
ಓಕೆ, ಮೈಲೇಜಲ್ಲಿ ಏನು ಕೊಡುತ್ತೆ ಸರ್ ಗಾಡಿ ನಿಮ್ಮದು?
ಮೈಲೇಜ್ ಅಣ್ಣ ನನಗೆ ಇಪ್ಪತ್ತೈದು ಇಪ್ಪತ್ತೆಂಟು ಕೊಡ್ತೀನಿ ಅಣ್ಣ ನಾ ಹೊಡ್ಯೋದು.
ಹ್ಞೂ ಓಕೆ, ಎಷ್ಟಿದೆ ಸರ್ ಇದಕ್ಕೆ ಆರ್ ಇದು ಟನ್ನು ಹಾಕೋದು ಹಾಕೊಳ್ಳೋದು ಆರ್ ಟಿ ಒ ಕಡೆಯಿಂದ?
ಆಟೋ ಕಡೆದಿಂತ ಒಂದು ನಾಲ್ಕೈದು ಕ್ವಿಂಟಲ್ ಅಣ್ಣ.
ಐದು ಕ್ವಿಂಟಲ್ ತನಕ ಹಾಕೊಂಡು ಹೊಡಿಬೋದು.
ಹಾಂ.
Okay sir, okay. C C ಸಮೇತ ಕೊಡ್ತೀರಾ ಗಾಡಿ ನೀವು?
ಹಾಂ, ಸಿ ಸಿ ಪಾರ್ಟಿ ಬಂದ್ರೆ ಸಿ ಸಿ ಸಂಗಡ ಕೊಡ್ತೀನಿ ಅಣ್ಣ.
ಓಕೆ, ನೀವೇ ಕೊಡ್ತೀರಾ ಸಿ ಸಿ?
ಹಾಂ, ನಾನೇ ಕೊಡ್ತೀನಿ ಅಣ್ಣ C C.
Okay sir, okay.
ಹಾಂ.
ಏನು ಹೇಳ್ತೀರಾ ಸರ್ ಪ್ರೈಸ್ ಗಾಡಿಗೆ?
ಮೊನ್ನೆ ನೋಡಿರಿ ಬಾಡಿ ಕಟ್ಸೀನಿ ರೀ, ಬಾಡಿ ವುಡ್ ಇದ್ದಿದ್ದಲ್ಲ.
ಓಕೆ, ಎರಡು ಸಾವಿರ ಹತ್ತೊಂಬತ್ತರ ಅಂದ್ರಲ್ಲ ಮಾಡಲು?
ವುಡ್. ಹಾಂ ರೀ, ಹಾಂ ಹತ್ತೊಂಬತ್ತು ರೀ.
ಹತ್ತೊಂಬತ್ತು ಮಾಡಲ್ ಇದ್ರೂ ಬಾಡಿ ಕಟ್ಸಿದ್ರಲ್ಲ ನೀವು?
ಹಾಂ, ಬಾಡಿ ಅದು ಬೇರೆ ಬಾಡಿ ಇತ್ತು ರೀ, ತೆಗೆದೆ ತೆಗೆದು ಬಾಡಿ ವುಡ್ ಕಟ್ಸೀನಿ ರೀ.
Okay okay sir, okay.
ಹಾಂ ರೀ, ವುಡ್ ಕಟ್ಸೀನಿ ರೀ. ನಾನು ಮೂರುವರೆ ಹೇಳೇನಿ ರೀ, ಹೆಚ್ಚು ಕಡಿಮೆ ಮಾಡಿದ್ರೆ ಇನ್ಸೂರೆನ್ಸ್ ತುಂಬಿ ಕೊಡ್ತೀನಿ ರೀ ಮೂರುವರೆದಾಗ.
ಹಾಂ.
ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀನಿ ರೀ.
ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತೀವಿ ರೀ.
ಇವಾಗ ಲೋನ್ ಇರೋದು ಸರ್, ಫುಲ್ ಕ್ಯಾಶ್ ಇರೋದು ಗಾಡಿ?
ಲೋನ್ ಇಲ್ಲ ರೀ, ಪೂರಾ ಕ್ಯಾಶ್ ರೀ ನನ್ನ ಮನೆ.
ಪೂರಾ ಕ್ಯಾಶಲ್ಲೇ ಇರೋದು?
ಹಾಂ ರೀ, ಒಂದು ರೂಪಾಯಿ ಖರ್ಚು ಇತ್ತು ಅಂದ್ರೆ ಚೆಕ್ ಮಾಡ್ಕ್ಯಂಡು ಶೋರೂಮಿಂದ ಒಯ್ಬೋದು ರೀ ಗಾಡಿ.
ಓಕೆ, ಎಲ್ಲ ಪ್ಲಾಟ್ಫಾರ್ಮ್ಸ್ ಎಲ್ಲ ಕರೆಕ್ಟ್ ಇಟ್ಟಿದ್ದಾರೆ ತಾನೇ ಇದು ಮಿರರು?
ಅಂದ್ರೆ ಹಾಂ, ಎಲ್ಲ ಓಕೆ ಹಾಂ, ಎಲ್ಲ ಓಕೆ ರೀ. ಒಂದು ಪೇಂಟ್ ಸತ ಆಗಿಲ್ಲ, ಶೋರೂಮ್ ಪೇಂಟ್ ಹೆಂಗಂದ್ರೆ ಹಂಗೆ ಅದ ರೀ ಗಾಡಿ.
ಹ್ಞೂ ಓಕೆ ಸರ್, ಮೂರುವರೆಯಿಂದ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಆಯ್ತು, ಬಂದ್ರೆ ಕಡಿಮೆ ಮಾಡಿ ಗಾಡಿ ನೋಡಿ ಫುಲ್ ಫುಲ್ ಫುಲ್ಲು ಇದು ಗುಡ್ ಕಂಡೀಷನ್ ಅದ ರೀ. ಬೇಕಾದ್ರೆ ಶೋರೂಮ್ ಬಂದು ಚೆಕ್ ಮಾಡ್ಕೇಸಿ ಒಯ್ಯಿರಿ. ಒಂದು ರೂಪಾಯಿ ಖರ್ಚು ಇದ್ರೆ ಮಾಡಿಸ್ಕೊಡ್ತೀನಿ ರೀ ನಾನು.
ಓಕೆ ಸರ್, ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಅಂತ ಕೇಳ್ಕೊತೀನಿ ನಾನು ನಿಮ್ಮಲ್ಲಿ.
ಆಯ್ತು, ಮಾಡಿ ಕೊಡ್ತೀನಿ ರೀ, ಅದ್ರಾಗೇನಿಲ್ಲ, ಮಾಡಿ ಕೊಡ್ತೀನಿ ಸರ್.
ಓಕೆ, ತಮ್ಮ ಲೊಕೇಶನ್ ಸರ್?
ಯಾದಗಿರಿ ರೀ.
ಓಕೆ, ಯಾದಗಿರಿ ಟೌನ್ ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ರೀ, ಯಾದಗಿರಿ ಸಿಟ್ಯಾಗ ಮುದ್ನಾ ಪೆಟ್ರೋಲ್ ಪಂಪ್ ಮೇಲೆ ಇರ್ತಾರೆ ಗಾಡಿ.
ಓಕೆ, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ರೀ ನಂಬರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ, ಮಾಡ್ತೀನಿ ಸರ್, ಮಾಡ್ತೀನಿ sir.
Okay, thank you sir.
ಹಾಂ, thanks.